Hi all, welcome to Jyothi vlogs. So ಇವತ್ತಿನ ವಿಡಿಯೋ ಬಂದು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ತಿಳಿಸಿದ್ದೆ, 7 months after ಮಕ್ಕಳಿಗೆ ಅಂದರೆ motion ಹೋಗೋದಕ್ಕೆ ಪ್ರಾಬ್ಲಮ್ ಆಗ್ತಿದ್ರೆ, ಮತ್ತು ಗಟ್ಟಿಯಾಗಿ ಮಾಡ್ತಿದ್ರೆ, ಮತ್ತು ಹೋಗೋದಕ್ಕೆ ಹಿಂಸೆ ಪಡ್ತಾಯಿದ್ರೆ, ವಿಪರೀತ ಉಷ್ಣ ಆಗಿದ್ದರೆ ಯಾವ ರೀತಿ ಈಸಿಯಾಗಿ ರಿಯಾಕ್ಟ್ ಆಗೋವಂಥದ್ದು ಒಂದು ಒಳ್ಳೆ ಟಿಪ್ ಹೇಳಿದ್ದೆ ನಿಮಗೆ. ಹಾಗೆಯೇ ಈ ವಿಡಿಯೋದಲ್ಲಿ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, 6 months after ಅಂದರೆ 7 months after ಮೇಲೆ ಟ್ರೈ ಮಾಡಬೇಕು ಅಂತಂದ್ಬಿಟ್ಟು. 0 to 6 monthsಗೆ ಮುಯ್ಯೆಣ್ಣೆ ಅಂತ ಬರುತ್ತೆ, ಮುಯ್ಯೆಣ್ಣೆ ಹಾಕಬೇಕು ಅಂತ ನಾನು ನಿಮಗೆ ಹೇಳಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಯ್ಯೆಣ್ಣೆ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ನನ್ನ ಮಗಳಿಗೆ ಟ್ರೈ ಮಾಡಿದ್ದೆ ನಾನು. 6 months ಒಳಗಡೆ ಇರೋ ಮಗುಗೆ ಮಾತ್ರ ಮಾಡಿ. 6 months 7 months after ಆದರೆ ಸರಿಯಲ್ಲ, ಆಲ್ಮೋಸ್ಟ್ ಎಲ್ಲರೂ ರೂಢಿ ಮಾಡಿರ್ತೀರ, ಹಂಗಾಗಿ ಸ್ವಲ್ಪ ಘನ ಪದಾರ್ಥ ಇರೋದು ಕೊಡ್ಬೋದು. ಸೊ ಅವ್ರದ್ದು ಜೀರ್ಣ ಮಾಡ್ಕೋತಾರೆ. 6 months before ಮಾಡ್ಕೊಳ್ಳಲ್ಲ, ಹಂಗಾಗಿ ಕೊಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದೆ. ಇವಾಗ ಬಂದು ಮುಯ್ಯೆಣ್ಣೆ ಹೇಗೆ ಮಾಡೋದು, ಹಾಗೆಯೇ 0 to 6 months ಒಳಗಡೆ ಬಾತ್ರೂಮ್ಗೆ ಹೋಗೋಕ್ಕೆ ಕಷ್ಟಪಡ್ತಾಯಿದ್ರೆ, ಅಂದರೆ motion ಮಾಡೋದಕ್ಕೆ ಕಷ್ಟಪಡ್ತಾಯಿದ್ರೆ, ಹಿಂಸೆ ಆಗಿದ್ರೆ, ಅವರಿಗೆ ಹೀಟ್ ಆಗಿದ್ರೆ, ಅಥವಾ ನೀಟಾಗಿ ಜೀರ್ಣ ಮಾಡ್ಕೊಂಡು ಒಳ್ಳೆ ಟ್ರಿಪ್ ಆಗಿಯೇ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಬೇಗ ರಿಯಾಕ್ಟ್ ಆಗುತ್ತೆ ಮಕ್ಕಳಿಗೆ. ಅಂದರೆ ವಿತಿನ್ ಒಂದು ಹಾಫ್ ಆನ್ ಅವರ್ 1 ಅವರಲ್ಲೆಲ್ಲ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಮಗಳು ಕೂಡ ಹಾಗೇ ಟ್ರೈ ಮಾಡಿದೆ. ನನಗೊಂದು ಅಜ್ಜಿ ಹೇಳ್ಕೊಟ್ಟಿದ್ದು ಈ ಥರ ಮಾಡಬೇಕು ಅಂತ, ಇವಳು ಕೂಡ ಹಾಗೆ ಮಾಡಿದೆ. ಸೊ ಯಾವ ರೀತಿ ಮಾಡೋದು ನಾನು ನಿಮಗೆ ಇದರಲ್ಲಿ 3 ಟಿಪ್ ಹೇಳ್ತೀನಿ. 3 ಟಿಪ್ ಯಾವ ರೀತಿ ಮಾಡೋದು ಅನ್ನೋದನ್ನು ಇದರಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಇಲ್ಲ ನಾನೊಂದು ದೀಪ ತೊಗೊಂಡಿದ್ದೀನಿ, ನಿಮ್ಮ ಮನೇಲಿ ಯಾವುದಿದೆಯೋ ಅದು ತೊಗೊಳ್ಳಿ. ಅದು ಬೆಂಕಿ ತಾಗಬೇಕು ಅಂತಂದ್ಬಿಟ್ಟು ಈ ಥರ ತೊಗೊಂಡೆ ಅಷ್ಟೇ. ಸರಿ ಅಂತಂದ್ಬಿಟ್ಟು ಇದಕ್ಕೆ ನಾನು ಒಂದು ಸ್ವಲ್ಪ ಹರಳೆಣ್ಣೆ ಹಾಕ್ಕೋತಾ ಇದ್ದೀನಿ. ಹರಳೆಣ್ಣೆ ಹಾಕ್ಕೊಂಡು ಇಲ್ಲಿ ಬಂದು ಹರಳೆಲೆ ಅಂತ ಬರುತ್ತೆ, ಹಳ್ಳಿಗಳ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ. ಅದು ನನಗೆ ಸಿಗಲಿಲ್ಲ. ಸೊ ಅದನ್ನು ಸೇಮ್ ಇದೇ ಥರ ಮೆಥಡಲ್ಲಿ ಮಾಡ್ಬೋದು. ಅದಕ್ಕೆ ನೀಟಾಗಿ ಹರಳೆಣ್ಣೆನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ಅದು ಸ್ವಲ್ಪ ಅಗಲವಾಗಿರುತ್ತೆ, ಅದು ಸ್ವಲ್ಪ ಹೋಲ್ ಮಾಡಿ ಹಾಕಬೇಕಾಗತ್ತೆ. ಇಲ್ಲಿ ನನಗೆ ಅದು ಸಿಗದೇ ಇರೋ ಕಾರಣ ನಾನು ಇಲ್ಲಿ ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಕೂಡ ಉಪಯೋಗಿಸ್ಬೋದು, ಇದರಲ್ಲೂ ಬೇಗ ರಿಸಲ್ಟ್ ಕೊಡುತ್ತೆ. ಇದಕ್ಕೆ ನೀಟಾಗಿ ಹರಳೆನ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಅದನ್ನು ಬೆಂಕಿಗೆ ಸೋಗಿಸ್ಕೋಬೇಕು. ಇದು ಬಂದು ಡೈರೆಕ್ಟಾಗಿ ಮಕ್ಕಳಿಗೆ ಅಪ್ಲೈ ಮಾಡೋದಕ್ಕಾಗೋದಿಲ್ಲ, ಎಳೆ ಮಕ್ಕಳಿಗೆ. ಹಂಗಾಗಿ ಇದು ಈ ಥರ ಎಲೆಯಲ್ಲಿ ಇದು ಮಾಡಿಕೊಂಡು ಮಾಡೋದ್ರಿಂದ ತುಂಬಾ ಬೇಗ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಆ ಎಲೆನ ನೀಟಾಗಿ ಬಿಸಿ ಮಾಡ್ಕೋತಾ ಇದ್ದೀನಿ. ಅಂದರೆ ಜಾಸ್ತಿ ಮಾಡ್ಕೋಬಾರ್ದು, ಯಾಕಂದರೆ ಇದನ್ನು ಹೊಟ್ಟೆ ಮೇಲೆ ಹಾಕಬೇಕು. ಹಂಗಾಗಿ ಜಾಸ್ತಿ ಬಿಸಿ ಮಾಡ್ಕೊಂಡು ಲೈಟಾಗಿ ಬೆಚ್ಚಗನ್ಸ್ಬೇಕು.
ಹಂಗೆ ಆ ಥರ ನಾವು ಮಾಡ್ಕೋಬೇಕು. ಜಾಸ್ತಿ ಸುಡಬಾರ್ದು, ಜಸ್ಟ್ ಸುಮ್ಮನೆ ಮೇಲೆ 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 ಇದು ಮಾಡಬೇಕು. ನಾವು ಕೈ ಟಚ್ ಮಾಡಿದ್ರೆ ಜಸ್ಟ್ ಬೆಚ್ಚಗೆ ಅನಿಸ್ಬೇಕು ಅಷ್ಟೇ, ಯಾಕಂದರೆ ಎಳೆ ಮಕ್ಕಳಲ್ವಾ, ಸೊ ಸುಡೋ ಚಾನ್ಸಸ್ ಇರುತ್ತೆ ಹಂಗಾಗಿ. ಸೊ ಇದರಿಂದ ನಾವು ಬೇಗ ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನು ಹೊಟ್ಟೆ ಮೇಲೆ ಹಾಕಿದ್ರೆ ಸಾಕು. ಎಳೆ ಮಕ್ಳಿಗಾದರೆ ಕೈ ಅದು ಮಾಡೋದು ಇದು ಮಾಡೋದು ಎಲ್ಲ ಮಾಡೋದಿಲ್ಲ, ಸ್ವಲ್ಪ ದೊಡ್ಡವರಾದರೆ ಕಷ್ಟ ಆಗುತ್ತೆ. ಹಂಗಾಗಿ ಎಳೆ ಮಕ್ಕಳಿಗೆ ಯೂಸ್ ಮಾಡ್ಬೋದು ಇದನ್ನು. ಸೊ ನಾನಂತೂ 0 to 6 months ಒಳಗಡೆ ನನಗೆ ಅದೇ ಒಂದು ಅಜ್ಜಿ ಹೇಳ್ಕೊಟ್ರು ಅಂತ ಹೇಳಿದ್ನಲ್ವಾ, ಈ ಥರ ಮಾಡ್ತಾಯಿದ್ದೆ ನಾನು. ಬೇಗ ಅಂದರೆ ಒಳ್ಳೆ ರಿಸಲ್ಟ್ ಕೊಡ್ತಾಯಿತ್ತು. ಇಲ್ಲಿ ನನ್ನ ಮಗಳಿಗೆ ಮಾಡಿ ತೋರಿಸ್ತೀನಿ ನೋಡಿ. ನನ್ನ ಮಗಳು ಬಂದು 3 ವರ್ಷ. ಜಸ್ಟ್ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ, ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು. ಈ ರೀತಿ ಒಕ್ಳ ಮೇಲೆ ಅದನ್ನು ಹಾಕಬೇಕು. ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ವೀಡಿಯೋ ಮಾಡ್ತಾಯಿದ್ದೀನಿ, ಮುಟ್ಟಬಾರ್ದು ಕೈ ಅಂತ. ಅದಕ್ಕೆ ಅವಳು ವೀಡಿಯೋ ಫೋನ್ ನೋಡ್ಕೊಂಡು ಹಾಕ್ಕೊಂಡು ಇದು ಮಾಡ್ತಾಯಿದ್ಲು. ಈ ರೀತಿ ಅವ್ರಿಗೆ ನೋಡಿ, ಅವಳಿಗೇನು ಫೀಲ್ ಆಗ್ತಾಯಿಲ್ಲ, ಜಸ್ಟ್ ಬೆಚ್ಚಗೆ ಅನಿಸ್ಬೇಕು ಅಷ್ಟೇ. ಬೆಚ್ಚಗಾದರೆ ಸಾಕಾಗುತ್ತೆ. ಆ ಥರ ಒತ್ತಿ ಇಟ್ಬಿಟ್ಟು ಸ್ವಲ್ಪ ಒಂದು 10 ಮಿನಿಟ್ಸು ಬಿಟ್ಬಿಡಬೇಕು. ಇನ್ನು ಬೇಕಾದರೆ ಅದು ತೆಗೆದು ಸ್ವಲ್ಪ ಬಿಸಿ ಆರಾದ್ಮೇಲೆ ಇನ್ನೊಂದು ಸಲ ಅದನ್ನು ಬೆಚ್ಚಗೆ ಮಾಡಿಬಿಟ್ಟು ತಿರ್ಗಾ ಅದನ್ನು ಹಾಕ್ಬೇಕಾಗತ್ತೆ. ಈ ಥರ 1 2 3 ಟೈಮ್ಸ್ ಮಾಡಿದ್ರೆ ಸಾಕಾಗುತ್ತೆ, ಬೇಗನೆ ರಿಸಲ್ಟ್ ಕೊಡುತ್ತೆ. ಹಾಗೆಯೇ ಮೂರನೇ ಟಿಪ್ಪು ಇನ್ನೊಂದು ಹೇಳ್ತೀನಿ, ಮುಯ್ಯೆಣ್ಣೆ ಅಂತ ಹೇಳಿದ್ನಲ್ವಾ, ಅದು ಕೂಡ ಇಲ್ಲಿ ನಾನು ಬಂದು ಒಂದು ಚಿಕ್ಕ ಪ್ಲೇಟಲ್ಲಿ ಹಳ್ಳೆಣ್ಣೆ ತೊಗೊತಾ ಇದ್ದೀನಿ. ಒಂದು 1 ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕಾಗುತ್ತೆ. ಇಲ್ಲಿ ನಾನು ಹಾಲು ಅಂದರೆ ಪ್ಯಾಕೆಟ್ ಹಾಲೇ ತೊಗೋತಾ ಇದ್ದೀನಿ. ನೀವು ಎಳೆ ಮಕ್ಕಳಿಗೆ ದಯವಿಟ್ಟು ಎದೆ ಹಾಲನ್ನು ಉಪಯೋಗಿಸಿ. ಎಳೆ ಮಗು ಆಗಿರುತ್ತಲ್ಲ, ಹಂಗಾಗಿ ಪ್ಯಾಕೆಟೆಲ್ಲ ಅಲ್ಲೇ ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾನು ನಿಮಗೆ ಜಸ್ಟು ವೀಡಿಯೋದಲ್ಲಿ ತೋರಿಸೋದಕ್ಕೋಸ್ಕರ ಅಷ್ಟೇ ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಹಾಲು ಫುಲ್ಲು ಸಪ್ರೇಟ್ ಸಪ್ರೇಟ್ ಥರ ಇತ್ತು. ಅದನ್ನು ನೀಟಾಗಿ ಒಂದು ಜೆಲ್ ರೂಪದಲ್ಲಿ ಬರುತ್ತೆ ಅದು. ಅದನ್ನು ನೀಟಾಗಿ ಹಂಗೆ ಜಸ್ಟ್ ಅದನ್ನು ತಿಕ್ತಾ ಇರಬೇಕು. ಅದು ನೀಟಾಗಿ ಕಲಿಸಿದಷ್ಟು ಅದು ಒಂಥರ ಜೆಲ್ಲು ಅಂದರೆ ಕ್ರೀಮ್ ಹೇಗಿರುತ್ತೆ ನೋಡಿ, ಆ ಥರ ಆಗಿಬಿಡುತ್ತೆ. ಆ ಥರ ನೀಟಾಗಿ ಆಗೋವರೆಗೂ ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕದು. ಮಿಕ್ಸ್ ಮಾಡಿಕೊಂಡ್ರೆ ಜೆಲ್ ರೂಪದಲ್ಲಿ ಬರುತ್ತಲ್ವ, ಅದನ್ನು ನಾವು ಹೊಟ್ಟೆಗೆ ಹೊಕ್ಕಳಿಗೆ ಅಪ್ಲೈ ಮಾಡಬೇಕಾಗತ್ತೆ. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತಂದ್ಬಿಟ್ಟು. ನಾನು 5 to ಒಂದು 6 ಮಿನಿಟ್ಸ್ ಮಾಡಿದೆ ನೋಡಿ, ಯಾವ ರೀತಿ ಒಂಥರ ಬಾಡಿ ಲೋಷನ್ ಜೆಲ್ ಹೇಗೆ ಬರುತ್ತೆ ನೋಡಿ, ಆ ರೀತಿ ಇದಾಗಿದೆ. ಇದನ್ನ ನಾನಿವಾಗ ನನ್ನ ಮಗಳಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ಜಸ್ಟ್ ಅದು ಒಕ್ಲಿರುತ್ತಲ್ವ, ಆ ಒಕ್ಳ ಮೇಲೆ ಹಾಕಿದ್ರೆ ಸಾಕು, ಫುಲ್ಲು ತಣ್ಣಗಿರುತ್ತೆ. ಹಾಗೆಯೇ ಅದು ಹರಳೆಣ್ಣೆ ಹಾಕಿರೋದ್ರಿಂದ ನೀವು ಎದೆ ಹಾಲನ್ನೇ ಅಪ್ಲೈ ಮಾಡಿ, ಎದೆ ಹಾಲನ್ನೇ ಹಾಕ್ಬಿಟ್ಟು ನೀಟಾಗಿ ಅಂದರೆ ಮಗು ಎದೊಳ್ದಿರೋ ಥರ ಸ್ವಲ್ಪ ನೋಡ್ಕೊಳ್ಳಿ. ಒಂದು 5 to 10 minutes ಹಾಗೆ ಮಲಗಿರಲಿ, ಅದು ನೀಟಾಗಿ ಬಾಡಿ ಹೀರ್ಕೋಬೇಕು. ಆ ರೀತಿ ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಸೊ ನೋಡಿದ್ರಲ್ಲ ಯಾವ ರೀತಿ ಬೇಗ ಮನೆಯಲ್ಲೇ ಇದ್ಕೊಂಡು ಹೇಗೆ ಬೇಗ ಮಾಡೋದು, ಹಾಗೆಯೇ ಒಂದು ಒಳ್ಳೆ ಈಸಿ ರೆಮಿಡಿ ಮನೇಲಿ ಸಿಗೋ ಅಂಥದ್ದೇ. ಅರಳಿಕಾಯಿ ಎಲೆ ಸಿಕ್ಕಿಲ್ಲ ಅಂದರೆ ಅದೇ ನಾನು ಹೇಳಿದ್ನಲ್ವ, ವಿಳೆದೆಲೆಯಲ್ಲಿ ಕೂಡ ಮಾಡ್ಬೋದು. ಅದಲ್ಲಿ ಮಾಡಿದ್ರೆ ಬೇಗ ಮಕ್ಕಳಿಗೆ ರಿಯಾಕ್ಟ್ ಆಗುತ್ತೆ, ಹಾಗೇನೂ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು.
ಏನು ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಅಂತೂ ಆಗಲ್ಲ. ಖಂಡಿತ ಟ್ರೈ ಮಾಡಿ, ತಪ್ಪೇನೂ ಇಲ್ಲ. ಯಾಕಂದರೆ ಇದು ಹಿರಿಯರು ಮಾಡ್ಕೊಂಬಂದಿರೋ ಅಂಥದ್ದನ್ನೇ ನಾವು ಮಾಡ್ತಾ ಇರೋದು. ಸೊ ಅದು ನಾನು ಅನ್ಕೋತಾ ಇದ್ದೆ ಮೊದಲು, ಇದೆಲ್ಲ ಆಗುತ್ತಾ, ಡಾಕ್ಟ್ರ್ ಸಜೆಷನ್ ಕೇಳಬೇಕು ಅಂತ. ಕರೆಕ್ಟು, ಇಲ್ಲ ಅಂತಲ್ಲ, ಕೆಲವೊಂದು ಹಿರಿಯರು ಆವಾಗಿಂದ ಮಾಡ್ಕೊಂಬಂದಿರೋದನ್ನು ನಾವು ನಂಬಬೇಕಾಗುತ್ತೆ. ಯಾಕಂದರೆ ಅದರದ್ದು ನನ್ನ ಮಗಳಿಗೆ ನಾನು ಟ್ರೈ ಮಾಡಿದ್ದೀನಿ ಆ ಥರನೇ. ಸೊ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿರೋದ್ರಿಂದನೇ ನಾನು ನಿಮ್ಗೆ ಈ ರೀತಿ ವೀಡಿಯೋ ಮಾಡಿ ನಿಮಗೂ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ವೀಡಿಯೋ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನಿಮಗೂ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ, 0 to 6 months ಮಕ್ಕಳಿದ್ರೆ ಕೆಲವೊಬ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಹಾಗೆ ಕೆಲವೊಬ್ರಿಗೆ ಹೇಳ್ಕೊಡೋರು ಇರಲ್ಲ, ಹಿರಿಯರಿರಲ್ಲ, ಬರೀ ಗಂಡ ಹೆಂಡತಿ ಅಷ್ಟೇ ಇರ್ತಾರೆ. ಸೊ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಏನಾದರೂ ನಿಮಗೂ ಏನಾದರೂ ಬೇರೆ ರೀತಿ ನಾನು ಮಾಡಿರೋದು ಕರೆಕ್ಟ್ ಇದೆ ಅಂತ ಏನಾದರೂ ಅನಿಸಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. Thank you ಹೇಳು ಬಂಗಾರಿ. Thank you, thank you, bye.
Kaku, kaku, kaku. Bye.